ಪ್ರೀತಿ, ಪ್ರೇಮ, ಪ್ರಣಯ, ತನಗೆ ಸಿಗದ ಪ್ರೀತಿ ಇನ್ಯಾರಿಗೂ ಸಿಗಬಾರದು ಅನ್ನುವ ಕಾರಣಕ್ಕೆ ಆಕೆಯ ಕತ್ತಿಗೆ, ಎದೆಗೆ, ಹೊಟ್ಟೆಗೆ ಇರಿದು ಇರಿದು ಸಾಯಿಸಿಬಿಟ್ಟಿದ್ದ. ನಮಸ್ಕಾರ ಕರುನಾಡು, ನಾನು ವಿ ಎಸ್ ಪ್ರದೀಪ್ ಸುರ್ಗೋಳೆ. ಬಂಧುಗಳೇ, ವಿ ಎಸ್ ಪಿ ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ಪ್ರೀತಿ, ಪ್ರೇಮ, ಪ್ರಣಯ. ಹೌದು ಬಂಧುಗಳೇ, ಪ್ರೀತಿಸಿದ್ದ ತನ್ನ ಪ್ರೇಯಸಿಯನ್ನೇ ಚಾಕುವಿನಿಂದ ಇರಿದು ಇರಿದು ಸಾಯಿಸೇ ಬಿಟ್ಟಿದ್ದ ಒಬ್ಬ ಯುವಕ. ಇದು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆ ಎನ್ನುವಂತಹ ಊರಿನಲ್ಲಿ ಆಗಿರುವಂತಹ ಘಟನೆ. ಸುಮಾರು ಐದಾರು ವರ್ಷಗಳಿಂದ ಕಾರ್ತಿಕ್ ಮತ್ತು ರಕ್ಷಿತಾ ಪೂಜಾರಿ, ಇಪ್ಪತ್ನಾಲ್ಕು ವರ್ಷದ ರಕ್ಷಿತಾ ಪೂಜಾರಿ ಇವರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು. ತಮ್ಮ ಪ್ರೀತಿಯ ಬಗ್ಗೆ ಮನೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಮನೆಯವರು ಇವರ ಪ್ರೀತಿಯನ್ನ ಒಪ್ಪಿಕೊಳ್ಳುವುದಿಲ್ಲ. ರಕ್ಷಿತಾಗೆ ಮನೆಯಲ್ಲಿ ಬೇರೊಬ್ಬ ಹುಡುಗನನ್ನ ನೋಡ್ತಾರೆ. ತಾನು ಪ್ರೀತಿಸಿದ್ದ ಕಾರ್ತಿಕ್ನನ್ನು ಬ್ಲಾಕ್ ಮಾಡುವಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ರಕ್ಷಿತಾ ತನ್ನ ಪ್ರಿಯತಮನಾದ ಕಾರ್ತಿಕ್ ನಂಬರ್ ಅನ್ನು ಬ್ಲಾಕ್ ಮಾಡಿ ಇಡ್ತಾಳೆ. ಇದರಿಂದ ಕೋಪಗೊಂಡಂತಹ ಕಾರ್ತಿಕ್ ತನ್ನ ಪ್ರೇಯಸಿಯ ಹುಟ್ಟು ಹಬ್ಬದ ದಿನದಂದೇ ಒಂದು ಚಾಕುವನ್ನ ಹಿಡಿದುಕೊಂಡು ಆತ ಆಕೆಯನ್ನ ಹಿಂಬಾಲಿಸ್ತಾನೆ. ರಕ್ಷಿತಾ ತನ್ನ ಕೆಲಸಕ್ಕಾಗಿ ಕೊಕ್ಕರ್ಣೆಯ ಬಸ್ ಸ್ಟ್ಯಾಂಡ್ ನತ್ತ ಪಯಣ ನಡೆಸ್ತಾಳೆ. ಈ ಸಮಯದಲ್ಲಿ ತನಗೆ ಸಿಗದೆ ಇರುವಂತದ್ದು ಯಾರಿಗೂ ಕೂಡ ಸಿಗಬಾರ್ದು ಅನ್ನುವ ಕಾರಣಕ್ಕೆ ತಾನು ಪ್ರೀತಿಸಿದ್ದ ಹುಡುಗಿ ಅಂತನೂ ನೋಡದೆ ಆಕೆಯ ಕತ್ತಿನ ಭಾಗಕ್ಕೆ, ಹೊಟ್ಟೆಯ ಭಾಗಕ್ಕೆ, ಎದೆಯ ಭಾಗಕ್ಕೆ ಎರ್ರ ಬಿರ್ರಿ ಚಾಕುವಿನಿಂದ ಇರಿದು ಅಲ್ಲಿಂದ ಪರಾರಿಯಾಗ್ತಾನೆ. ಈ ದೃಶ್ಯವನ್ನು ನೋಡಿದಂತಹ ಸ್ಥಳೀಯರು ಆಕೆಯನ್ನ ಉಡುಪಿಯ ಮಣಿಪಾಲ್ ಹಾಸ್ಪಿಟ್ಲ್ಗೆ ದಾಖಲಿಸ್ತಾರೆ. ಅಲ್ಲಿ ಈಕೆ ಚಿಕಿತ್ಸೆಯನ್ನ ಪಡಿತಾ ಇರ್ತಾಳೆ. ಹಾಗೆ ಈ ಘಟನೆ ಅಲ್ಲಿಯ ಪೊಲೀಸ್ ಠಾಣೆಯಲ್ಲೂ ಕೂಡ ಕೇಸ್ ದಾಖಲಾಗುತ್ತೆ. ಪೊಲೀಸರು ತೀವ್ರವಾದ ತನಿಖೆಯನ್ನ ಮಾಡ್ತಾರೆ. ಕೊಲೆಗೈದಂತಹ ಕಾರ್ತಿಕ್ನನ್ನ ಹುಡುಕುವಂತಹ ಕೆಲಸ ಮಾಡ್ತಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾರ್ತಿಕ್ನನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಕಾರ್ತಿಕ್ ಎಲ್ಲಿಯೂ ಕೂಡ ಕಾಣಿಸಿಕೊಳ್ಳುವುದಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ತನ್ನ ಪ್ರೇಯಸಿಯ ಅಂದ್ರೆ ರಕ್ಷಿತಾಳ ಮನೆಯ ಬಾವಿಯಲ್ಲಿ ಕಾರ್ತಿಕ್ನ ಮೃತದೇಹ ತೇಲ್ತಾ ಇರ್ತದೆ. ಇದನ್ನು ನೋಡಿದಂತಹ ಅಲ್ಲಿಯ ಜನರು ಆತನ ದೇಹವನ್ನ ಹೊರತೆಗಿತಾರೆ. ಇತ್ತ ಕೆ ಎಂ ಸಿ ಮಣಿಪಾಲ್ ಹಾಸ್ಪಿಟಲ್ ನಲ್ಲಿ ರಕ್ಷಿತಾಳ ಚಿಕಿತ್ಸೆ ಫಲಕಾರಿಯಾಗದೆ ರಕ್ಷಿತಾ ಕೂಡ ಸಾವನ್ನಪ್ಪುತ್ತಾಳೆ. ನಾವು ಎಷ್ಟೋ ಘಟನೆಗಳನ್ನ ನೋಡಿದ್ದೇವೆ. ತಾನು ಪ್ರೀತಿಸಿದಂತಹ ಹುಡುಗಿ ಎಲ್ಲಾದರೂ ಚೆನ್ನಾಗಿರ್ಲಿ ಅನ್ನುವಂತಹ ಒಂದು ಮನಸ್ಥಿತಿಯ ಜನರನ್ನು ಕೂಡ ನೋಡಿದ್ದೇವೆ. ಆದ್ರೆ ಪ್ರೀತಿಸಿದಂತಹ ಹುಡುಗ ಅಥವಾ ಹುಡುಗಿಯನ್ನ ಸಾಯಿಸುವ ಮಟ್ಟಿಗೆ ಹೋಗುವುದಿದೆಯಲ್ಲ, ಅದನ್ನ ಪ್ರೀತಿ ಅಂತ ಕರೆಯಲ್ಲ. ಜೀವನದಲ್ಲಿ ಪ್ರೀತಿ, ಪ್ರೇಮ, ಮತ್ತೊಂದು ಮಗದೊಂದು ಎಲ್ಲವೂ ಸರ್ವೇ ಸಾಮಾನ್ಯ. ಆದ್ರೆ ಇಂದಿನ ಜಗತ್ತು ಹೇಗೆ ಆಗಿದೆ ಕೇಳಿದ್ರೆ, ಪ್ರೀತಿ, ಪ್ರೇಮ, ಪ್ರಣಯ ಇದು ಬಿಟ್ರೆ ತನ್ನ ಜೀವನದಲ್ಲಿ ಬೇರೇನೂ ಇಲ್ಲ ಅನ್ನುವಂತಹ ಸ್ಥಿತಿಗೆ ಬಂದು ತಲುಪಿದೆ. ಎಷ್ಟೋ ಜನ ಯುವಕರು, ಯುವ ಜನತೆ ಇವತ್ತು ಪ್ರೀತಿಸ್ತಾರೆ, ಆದ್ರೆ ತಮ್ಮ ಪ್ರೀತಿಯನ್ನ ಕಾಪಾಡಿಕೊಳ್ಳುವಂತಹ ಧೈರ್ಯ ಮಾಡುವುದಿಲ್ಲ. ತಾನು ನಿಜವಾಗಿ ಪ್ರೀತಿಸಿದ್ರೆ ಆಕೆಯನ್ನ ಸಾಯಿಸ್ಲಿಕ್ಕೆ ಆತ ಹೋಗ್ತಿರ್ಲಿಲ್ಲ.
ಯಾವುದೇ ಹುಡುಗ ಆಗ್ಲಿ, ಯಾವುದೇ ಹುಡುಗಿ ಆಗ್ಲಿ, ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ, ಇಷ್ಟಪಟ್ಟಿದ್ರೆ ಮೊದಲು ನಿಮ್ಮ ತಂದೆ ತಾಯಿಯವರಿಗೆ ತಿಳಿಸಿ. ಅದು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ಮೊದಲು ನಿಮ್ಮ ಮನೆಯವರಿಗೆ ತಿಳಿಸಿ. ಯಾಕೆ ಕೇಳಿದ್ರೆ ನಿಮ್ಮನ್ನ ಅಷ್ಟು ವರ್ಷಗಳಿಂದ ಪ್ರೀತಿಯಿಂದ ಕಾಳಜಿಯಿಂದ ಏನೂ ಕೂಡ ಕಡಿಮೆ ಮಾಡದೆ ನಿಮ್ಮನ್ನ ಸಲಹಿರ್ತಾರೆ. ಏನೋ ನಿನ್ನೆ ಮೊನ್ನೆ ಬಂದಂತಹ ಯಾವುದೋ ಒಬ್ಬ ವ್ಯಕ್ತಿಗಾಗಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುವುದು ಅಥವಾ ಇನ್ನೊಬ್ಬರ ಪ್ರಾಣವನ್ನು ತೆಗೆಯೋದಿದೆಯಲ್ಲ, ಅದರಷ್ಟು ನೀಚ ಕೆಲಸ ಬೇರೊಂದಿಲ್ಲ. ಐದಾರು ವರ್ಷ ಅವರ ಜೊತೆಗೆ ಸ್ನೇಹವನ್ನ ಇಟ್ಕೊಂಡು ತನ್ನ ತಂದೆ ತಾಯಿ ಒಪ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಆತನನ್ನ ಬಿಟ್ಟು ಹೋಗುವಂಥದ್ದು ಅಥವಾ ಆಕೆಯನ್ನ ಬಿಟ್ಟು ಹೋಗುವಂಥದ್ದು, ಬೇರೊಬ್ಬರ ಜೊತೆ ಇಷ್ಟವಿಲ್ಲದ ಮದುವೆ ಆಗುವುದಕ್ಕಿಂತ ನೀವು ನಿಜವಾಗ್ಲೂ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿಗೆ ಹೇಳುವುದಕ್ಕಿಂತ ಮೊದಲು ನಿಮ್ಮ ಮನೆಯ ತಂದೆ ತಾಯಿ ಅಥವಾ ಹಿರಿಯರಿಗೆ ಹೇಳಿಬಿಡಿ. ರಕ್ಷಿತಾ ಮತ್ತು ಕಾರ್ತಿಕ್ ವಿಚಾರವಲ್ಲ, ನಾವು ಸಮಾಜದಲ್ಲಿ ಪ್ರತಿನಿತ್ಯ ಪೇಪರ್ ಅನ್ನ ತೆಗೆದು ನೋಡಿದ್ರೆ ಅಥವಾ ನ್ಯೂಸ್ ಚಾನೆಲ್ಗಳನ್ನ ನೋಡಿದ್ರೆ ಬೇರೆ ಬೇರೆ ಘಟನೆಗಳನ್ನ ನೋಡ್ತೇವೆ. ಅವನನ್ನು ಆಕೆ ಕೊಲೆ ಮಾಡಿದ್ಲು, ಈಕೆಯನ್ನ ಇನ್ನೊಬ್ಬ ಯಾವನು ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಅನ್ನುವಂಥ ಬೇರೆ ಬೇರೆ ಘಟನೆಯನ್ನ ನೋಡ್ತೇವೆ. ನಮ್ಮ ಜೀವನವನ್ನ ನಾವು ಸುಂದರವಾಗಿ ರೂಪಿಸಿಕೊಳ್ಳಬಹುದು, ಅದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಸಾಧನೆ ಮಾಡ್ಲಿಕ್ಕೆ ಬೇರೆ ಬೇರೆ ದಾರಿಗಳಿವೆ, ಅದರ ಬಗ್ಗೆ ಆಲೋಚನೆ ಮಾಡಬೇಕು. ಪ್ರೀತಿ ಪ್ರೇಮ ಅನ್ನುವಂಥ ವಿಚಾರಕ್ಕೆ ನಮ್ಮ ಇಡೀ ಜೀವನವನ್ನ ಕಳೆದುಕೊಳ್ಳೋದಿದೆಯಲ್ಲ, ಅದರಷ್ಟು ಮೂರ್ಖತನ ಬೇರೆ ಯಾವುದೂ ಇಲ್ಲ. ಇವತ್ತು ರಕ್ಷಿತಾಳ ಮನೆಯವರಿಗೆ, ಕಾರ್ತಿಕ್ನ ಮನೆಯವರಿಗೆ ಎಷ್ಟು ನೋವನ್ನ ಕೊಡ್ತದೆ, ಯಾವ ರೀತಿಯಲ್ಲಿ ಅವರು ಸಂಕಟವನ್ನ ಅನುಭವಿಸ್ತಾರೆ. ಇದು ಇವತ್ತು ನಾಳೆ ಮತ್ತೊಂದು ದಿನಕ್ಕೆ ಹೋಗುವಂತ ನೋವಲ್ಲ, ಜೀವನ ಪರ್ಯಂತ ಅವರನ್ನ ಕಾಡುವಂತಹ ನೋವು. ಯಾವುದೇ ಮಕ್ಕಳಾದ್ರೂ ಕೂಡ ಇಂತಹ ಒಂದು ನೋವು ತಮ್ಮ ತಂದೆ ತಾಯಿಯವರಿಗೆ ಕೊಡಬಾರದು. ಯಾಕೆ ಕೇಳಿದ್ರೆ ಅವರ ಕಾಲಿಗೆ ಚಪ್ಪಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮಗೆ ಚಪ್ಪಲಿ ಕೊಡಿಸ್ತಾರೆ. ನಿಮ್ಮ ತಂದೆ ತಾಯಿಗೆ ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಗೆ ಒಳ್ಳೆಯ ಬಟ್ಟೆಯನ್ನ ಕೊಡಿಸ್ತಾರೆ, ನಿಮ್ಗೆ ಒಳ್ಳೆಯ ಊಟವನ್ನ ಕೊಡ್ತಾರೆ, ಒಳ್ಳೆಯ ಎಜುಕೇಶನ್ ಅನ್ನ ಕೊಡ್ತಾರೆ. ಅವರ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಒಳ್ಳೆಯ ಜೀವನವನ್ನ ನಿಮಗೆ ಕಟ್ಟಿಕೊಡುವಲ್ಲಿ ನಿಮ್ಮ ತಂದೆ ತಾಯಿಯ ಪಾತ್ರ ಮಹತ್ತರವಾದದ್ದು. ಆದ್ರೆ ನಾವುಗಳು ನಮ್ಮ ಜೀವನದ ಹಾದಿಯಲ್ಲಿ ಯಾವುದೋ ಒಂದು ನಿನ್ನೆ ಮೊನ್ನೆ ಬಂದಂತಹ ಪ್ರೀತಿ ಪ್ರೇಮ ಅನ್ನುವಂಥ ವಿಚಾರದಲ್ಲಿ ನಮ್ಮ ಇಡೀ ಜೀವನವನ್ನ ಕಳ್ಕೊಳ್ತಾ ಇದ್ದೇವೆ. ಬಂಧುಗಳೇ, ನಮ್ಮ ಬದುಕು ಅದ್ಭುತವಾಗಿದೆ, ಬಹಳ ಸುಂದರವಾಗಿದೆ. ಅದನ್ನ ನಾವು ಬದುಕಬೇಕು, ನಮ್ಮ ಬದುಕನ್ನ ನಾವು ಬದುಕಬೇಕು. ನಮ್ಮ ಜೀವನ ತುಂಬಾ ಅದ್ಭುತವಾಗಿದೆ. ಆದ್ರೆ ನಾವು ಸಣ್ಣ ಸಣ್ಣ ವಿಚಾರಕ್ಕೆ, ಸಣ್ಣ ಸಣ್ಣ ಯಾವುದೋ ಒಂದು ಘಟನೆಗೆ ನಮ್ಮ ಜೀವನವನ್ನೇ ಕಳ್ಕೊಂಡ್ ಬಿಡ್ತೇವೆ, ಇನ್ನೊಬ್ಬರ ಜೀವನವನ್ನೇ ತೆಗೆದು ಬಿಡ್ತೇವೆ. ಮನೆಯಲ್ಲಿ ಒಪ್ಪಿಲ್ಲ ಅನ್ನೋ ಕಾರಣಕ್ಕೆ ಇನ್ನೊಬ್ಬರ ಜೀವವನ್ನ ತೆಗೆಯೋದಿದೆಯಲ್ಲ ಅಥವಾ ತಮ್ಮ ಜೀವನವನ್ನೇ ಅಂತ್ಯ ಮಾಡ್ಕೊಳ್ಳೋದಿದೆಯಲ್ಲ, ಅದರಷ್ಟು ತಪ್ಪು ಮತ್ತೊಂದಿಲ್ಲ. ಕಾಯ್ಬಹುದಿತ್ತು, ಮನೆಯಲ್ಲಿ ಒಪ್ಪಿಲ್ಲ ಅಂತಂದ್ರೂ ಕೂಡ ಅವರು ಮನೆಯವರನ್ನ ಒಪ್ಪಿಸುವಂತಹ ಎಲ್ಲ ಅವಕಾಶಗಳಿದ್ದು. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಕಾರ್ತಿಕ್ ರಾಕ್ಷಸನಾಗಿ ಬಿಟ್ಟ. ತನಗೆ ಸಿಗದ ಪ್ರೀತಿ ಯಾರಿಗೂ ಕೂಡ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಆಕೆಯನ್ನ ಕೊಂದೇ ಬಿಟ್ಟಿದ್ದ. ಯುವ ಜನತೆ ಈ ಒಂದು ಘಟನೆಯನ್ನ ನೋಡಿದ್ದೀರಿ, ನೀವು ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಈ ರೀತಿಯ ಕೃತ್ಯವನ್ನ ಮಾಡುವುದಾಗ್ಲಿ, ಸಮಾಜಕ್ಕೆ ಕೆಟ್ಟ ಹೆಸರನ್ನ ತರುವುದಾಗ್ಲಿ ಮಾಡಬಾರ್ದು. ನಮಸ್ಕಾರ.